ಪವಿತ್ರ ಅಂತ ಹೇಳಕ್ ಹೆಸರು, ಆಕಿನ ಮಾತಾಡ್ಸೋಣ ಬರ್ರಿ.
ಪಂಚ ಪ್ರಾಣ ಅಜ್ಜಂದು.
ಜಾತ್ರೆ ಮಾಡಿಸ್ತೇನಂತ ಎಳ್ಕೊಂಡ್ ಹೊಂಟಿದ್ನಲ್ಲಿ.
ನಮ್ಮ ಏಕಿ ಓಟು ಕೊಡಿಸುತ್ತೀನಿ ಬಾರವ.
ಹಿಂಗ ಕೊಡಿಸ್ತೀನಿ
ಕೊಟ್ಟದ್ದು ಯಾವ?
ನಮಸ್ಕಾರ ರೀ ಎಲ್ಲರಿಗೂ, welcome back to my channel. Yes, ಇದೊಂಥರ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ್ಯಕ್ಚುಲಿ ಈ ವಿಡಿಯೋ ಒಂದು ತಿಂಗಳ ಹಿಂದೆನ ಮಾಡೀನಿ ನಾನು, ಶೂಟ್ ಮಾಡೀನಿ. ಬಟ್ ವಿಡಿಯೋ ಹಾಕ್ಲೋ ಬ್ಯಾಡೋ ಹಾಕ್ಲೋ ಬ್ಯಾಡೋ ಅಂಥೇಳಿ ಎಡಿಟು ಮಾಡಿರಲಿಲ್ಲ. ಸ್ಟಿಲ್ ಅದು ಕನ್ಫ್ಯೂಷನ್ ಆಗಿದ್ದೆ. ಆ್ಯಂಡ್ ವಿಡಿಯೋ ಮಾಡೋ ಮುಂದೂ ವಿಡಿಯೋ ಮಾಡ್ಲೋ ಬೇಡೋ ಮಾಡ್ಲೋ ಬೇಡೋ ಅಂತಲೇ ಕನ್ಫ್ಯೂಷನ್ ಒಳಗೆ ವಿಡಿಯೋ ಮಾಡಿದ್ದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕೊಪ್ಪಳದ ಜಾತ್ರೆ ಒಳಗೆ ಒಬ್ರು ಫೇಮಸ್ ಆಗಿದ್ರು ಪವಿತ್ರ ಅಂಥೇಳಿ. ಸ್ವಲ್ಪ ಮಂದ ಬುದ್ಧಿ ಕೊಪ್ಪಳದವ್ರವ್ರು. ನಾನು ಲಾಸ್ಟ್ ವ್ಲಾಗ್ ಹಾಕಿದ್ದೆ ಅಲ್ಲ, ಡಬ್ ಶರಾಟ್ಸಿಂದ ಕಸಿನ್ಸ್ ಜೊತೆ ಆಟ ಆಡಿದ್ದೆ. ಅವ್ರ ರಿಲೇಟಿವ್ ಆಗ್ಬೇಕು, ಕರೆಕ್ಟ್ ಆ ಮನೆ ಹಿಂದೆ ಇತ್ತದ ಅವ್ರ ಮನೆ. ಈಗೂ ವಿಡಿಯೋ ಮಾಡೋದಿರಲಿಲ್ಲ, ಕ್ಯಾಶುವಲಾಗಿ ಅವ್ರು ಅವತ್ತು ಸಂಜೆಗೆ ಮನೆಗೆ ಬಂದಿದ್ರೆ ಹಂಗೆ ಮಾತಾಡತ್ತಿದ್ವಿ. ಸೊ ಅದು ಒಂದೆರಡು ಮಾತಾಡೋದು ನಮಗೆ ಗೊತ್ತಿಲ್ದಂಗೆ ನಮ್ಮ ತೇಜು ಕ್ಲಿಪ್ಸ್ ತೊಗೊಂಡಾನ. ಅದನ್ನು ಬಿಟ್ರೆ ಕಸಿನ್ಸ್ ಎಲ್ಲ ಏನಂದ್ರೆ ನಮ್ಮ ತೇಜು ಎಲ್ಲ ಇಲ್ಲ ವಿಡಿಯೋ ಮಾಡೋರು ಭಾಳ ಚಲೋ ಮಾತಾಡ್ತಾರೆ, ಒಂಥರ ಇನ್ಸ್ಪಿರೇಷನ್ ಅನ್ನಿಸ್ತೈತಿ, ಚಲೋ ಮಾತಾಡ್ತಾರೆ, ಮಾಡು ವಿಡಿಯೋ ಮಾಡಿ ಮಾಡು ಅಂಥೇಳಿ. ಸೊ ಫೈನಲಿ ಅವತ್ತು ವಿಡಿಯೋ ಮಾಡಿದ್ವಿ. ಅವ್ರು ಎಷ್ಟು ಮಸ್ತ್ ಮಾತಾಡಾರ ಅಂತಂತಂದ್ರೆ ನೀವೇ ನೋಡ್ರಿ ವಿಡಿಯೋ. ಮೇ ಬಿ ಎಲ್ಲರಿಗೂ ಗೊತ್ತಿರ್ತೈತಿ ಅವ್ರು ಯಾರಂತ ಹೇಳಿ. ವಿಡಿಯೋ ನೋಡ್ರಿ. ಭಾಳ ಜನ ನೋಡಿರ್ತೀರಿ ಗವಿಮಠದ ಜಾತ್ರೆ ಒಳಗೆ ಒಂದು ಹುಡುಗಿನ, ಅಂದ್ರೆ ಸ್ವಲ್ಪ ಬುದ್ಧಿ ಭ್ರಮಣೆ ಐತಿ. ಸೊ ನಾ ಯಾವ ಜಾತ್ರೆಗೆ ಬಂದೇನಲ್ಲ ಅದ ಊರೊಳಗೆ ಇರ್ತಾಳೆ. ಆ್ಯಕ್ಚುಲಿ ಆಕಿ ರಿಲೇಟಿವ್ ಆಗ್ಬೇಕು. ಪವಿತ್ರ ಅಂತ ಹೇಳಕ್ಕೆ ಹೆಸರು, ಆಕಿನ ಮಾತಾಡ್ಸೋಣ ಬರ್ರಿ ಸಿಕ್ಕಾಗ. ಅಲ್ಲಿ ಮಾತಾಡ, ಗವಿಮಠದ ಬಗ್ಗೆ ಏನಾರ ಮಾತಾಡ.
ನಮಸ್ಕಾರ. ಅಜ್ಜ ಜಾತ್ರೆಗೆ ಬಂದೀನಿ. ಅಜ್ಜ ಅಂದು ಜೀವ ನಂಗ, ಪಂಚ ಪ್ರಾಣ ಅಜ್ಜಂದು. ನನ್ನ ಚುಣ್ಯ ಅಂದು ನಮ್ಮವ್ವ ಎಲ್ಲ ಹೇಳಿದ್ಲು ಅಜ್ಜ ಬಗ್ಗೆ. ನಾನು ಅದು ಮೆಚ್ಚಿ, ನಾನು ಮೆಚ್ಚಿ ಹೋದೆ. ಅಜ್ಜ ಚುಣ್ಯ ಪಾದ ಜಾತ್ರೆಗೆ ಹೋದೆ. ಪಾದ ಜಾತ್ರೆಗೆ ಹೋಗ್ಯಾಗ ಸುಮ್ಮನೆ ಹೋಗ್ಯಾಗ ಸಾಲ ಹಾಕ್ಯಾನ. ಅದು ನೋಡಿ ಮೆಚ್ಚಿ ಮತ್ತೆ ಹೋದೆ. ಅಜ್ಜ ಅಂದ ನಂಗೆ ಭಾಳ ಜೀವ. ನನ್ನ ಬರೇ ಫೋನಾಗ ವಿಡಿಯೋ ನೋಡ್ಗಲ, ಟಿವಿ ಅವು ನೋಡ್ಗಲ, ಬರೇ ಅಜ್ಜನ ನೋಡ್ತೀನಿ. ನಂಗೆ ಪಂಚಪಾಣ ಅಜ್ಜಂದು.
ಹೋಗ್ ಮಠದಾಗ, ಮಠಕ್ಕೆ ಹೋಗುದು ಬರುದು ಮಾಡಿ.
ಹ್ಞೂ, ಅಮಾತಿ ಉಣಿ ಹೊಕ್ಕಿನಿ, ಯಾವಾಗಾರ ದಾಸಾಗ ಹೊಕ್ಕಿನಿ.
ಮತ್ ನೀ ಇಷ್ಟ್ ಫೇಮಸ್ ಆಗಿ ಅಲ್ಲಿ ನೀನು ಗೊತ್ತೈತದ ಎಷ್ಟ್ ಫೇಮಸ್ ಆಗಿ ಅಂತ?
ಗೊತ್ತೈತಿ ಅಂತಾರ. ನಾಯನ ಖುಷಿ ಆಗಿಬಿಟ್ಟೈತಿ ನಂಗೆ.
ಖುಷಿ ಆಗ್ಬಿಟ್ಟೈತಂತ.
ಹಾಂ.
ಆಕ್ಚುಲಿ ನನ್ ನೋಡಿ ಬಾ, ನಾನ್ ನಿನ್ನ ಜಾತ್ರೆ ಕರ್ಕೊಂಡ್ ಹೋಕೇನಿ, ಬಳಿ ಏನಾರ ತಗೋ ಜಾತ್ರೆ ಮಾಡಿಸ್ತೇನೆ ಅಂತ ಎಳ್ಕೊಂಡ್ ಹೊಂಟಿದ್ನಲ್ಲಿ. ಆಮೇಲೆ ಬೇಡ ನನ್ ಮದ್ವಿ ಕೊಡು ಅಂತ ಹೇಳೇನಿ, ಜಾತ್ರೆ ಮಾಡಿಸ್ತೇನೆ ಬಾ ಬಾ ಅಂತ ಅವಾಗಿಂದ ಗಂಟ್ ಬಿದ್ದಿದ್ದೆ.
ನಂಗ ಕರ್ದಾರ, ನಾನು ಹೆಂಗ್ ಬಿಡ್ಲ ಅಂದ, ನಾನು ಪ್ರೇಮಕ್ಕೆ ಕೊಡಿಸ್ತೀನಿ ಬಾರವ ಅಂದ ಎಳ್ಕಂದು ಹೋಗಿದ್ದೆ. ಇವ್ರು ಬರ್ಗಲ್ಲ, 50 ಆಗಲ್ಲ ಅಂದ, 100 ಆಗಲ್ಲ ಅಂದ, 56 ತಗ ಬಾರವ ಅಂದ. ನಮ್ಮ ಏಗಿ ಓಟು ಕೊಡಿಸ್ತೀನಿ ಬಾರವ ಅಂತೀನಿ, ಬರ್ಗಲವ. ನಂದು ಹೆಸರು ಇರ್ಬೇಕು ನಮ್ಮಪ್ಪಿಗೆ, ಅದಕ್ಕ ಬಾರವ ಅಂದೆ. ಅಜ್ಜರು ನಮ್ಮ ಒಳ್ಳೆ ಕೈ ಹೇಳ್ತಾರ, ಕಾಲೇಜಿ ಕಲಿಸುತ್ತಾರು, ಅಟ್ಲಿ ಮಾಡ್ಯಾರು. ಇದು ಆತ ತಿನ್ಗಲ, ಏನು ಮಾಡಗಲ ದುಡ್ಡು. ಒಳ್ಳೆ ಪತ್ರಿಕೆ ಮಾಡ್ತಾನ. ಕಾಲೇಜು, ಜಾತ್ರೆ, ಜಂಕಾನಿ ಎಲ್ಲ ಮಾಡ್ಯಾನ. ಇನ್ನ ಒಂದು ದೇವಸ್ಥಾನ ಇರ್ತೈತಿ, ಅದು ಕಮ್ಮಿ ಇದೆ ಹೆಚ್ಚು ಅಜ್ಜಂದು. ನಮ್ಮ ಒಳಕ ಗರ್ಭಿಣಿ ಇದ್ದಾಗ ತಾಯಿ ಮಂಚ ಸತ್ತಾಗ ತಾಯ ಮುಂದ ಅಳ್ಕಂತ ಹೋಗೈತಿ. ಹುಟ್ಟ್ಯಾಗ ಹುಟ್ಟ್ಯಾಗ ಅಳ್ಕಂತ ಬರ್ತಾನೆ. ಎದಕ್ಕೆ ಅಳ್ಕಂತ ಬರ್ತಾವು ತಾಯಿಯ ಮುಂದೆ? ಎದಕ್ಕೆ ಸಾಯ್ತಾವು ಅಂದು ಗೊತ್ತ. ಇದು ಹುಟ್ಟ್ಯಾಗ ಏನ್ ಖುಷಿ ಪಡಿತೀನಿ ಏನ ಅಂದ ಅಳ್ಕಂತ ಬರ್ತಾವು. ಸತ್ತಾಗ ನಾನು ಈಟು ಈಟು ಬಿಟ್ಟು ಹೋಗ್ತೀನಿ ಅಂದ ಅಳ್ತಾವತ್ತಿ ಅಂದ. ಇದು ಒಂದು ಭಾಗ್ಯ ಮಾತಾಡ್ಯಾರ. ನಾನು ಮುಂದೆ ಬರ್ಗಲ್ಲ, ಹಿಂದಿನ ಹೇಳ್ತೀನಿ. ಇವು ಆಟ ಆತದು, ಮುಂದಿಂದು ಗೊತ್ತಿಲ್ಲ.
ನಂಗ್ ಜಾತ್ರಿ ನಮ್ಮ ಮದ್ವ್ಯಾಗ ಕೊಡ್ಸು ಅಂತೇನ ಏನ್ ಬೇಕಾದ್ರೆ.
ಈಗ ಚೂರು ತಗಬಾ, ನಾನು ಏನಾರ ಒಂದು ಹೆಸರು ಜಾತ್ರೆ ಅಂದ ಮದ್ಯಾಗೂ ಕೊಡಿಸ್ತೀನಿ.
ಹ್ಞೂ, ಆಯ್ತು.
ಈಗ ವರ್ಷ ಕಮ್ಮಿ ವರ್ಷ ಅಂಪಿಗೆ ಬರ್ತೈತಿ. ಇಟ್ಟು ಪ್ರೀತಿ ಮಾಡ್ತಿ ಕರಿತಿ, ನಾನು ಏನಾರ ಬೇಡ ಹಂಗ ಆತ. ನಂದು ಹೆಸರು ನೀವು ಕೊಡಿಸೋದು ಬೇಡ, ನನ್ನ ಹೆಸರು ಉಳಿತೈತಿ. ಹಿಂಗ ಬೈತ್ರು, ಹಿರಿಯ ಚೂಳಿಕ್ಯಾರಿಗೆ ಹೋಗಿದ್ದೆ ಅಂತ ಹೇಳ್ತಿ.
ಜಾತ್ರೆ ಕೊಡ್ಸಿದ್ಲ.
ನಂಬಿಕೆ ಒಂದು ಜಡಿ ಉಂಡಾಗ್ಲಿ, ಒಂದು ಕ್ಲಿಪ್ ಆಗ್ಲಿ, ಒಂದು ಎಳೆಯಾರ ಆಗ್ಲಿ, ಚುಂಪಲ್ ಇದ್ದದ್ದು. ಏನು ಚಾಲಿ ಓದುತ್ತೀರಿ, ಆಟ ಬೇಡ, ಹಂಗ ಚುಂಪಲಾರ ತಗೋಬ.
ಆತು ಕೊಡ್ಸು. ಎಷ್ಟು ಸಿಂಪಲ್ ಆಗಿ ಅಥವಾ ಒಂಥರ ಮುಗ್ಧ ಜೀವಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಮ್ಗ ನೆನಪಿರಲ್ಲ, ಈಗ ಒಂದ್ 10 ನಿಮಿಷದಿಂದ ಮಾತಾಡಿದ್ ನಮಗ್ ನೆನಪಿರಲ್ಲ. ವರ್ಷಾನ್ಗಟ್ಲೆ ಅವ್ರು ಏನ್ ಪ್ರವಚನ ಮಾಡಿರ್ತಾರ ಅದನ್ನೆಲ್ಲ ನೆನ್ಪಿಟ್ಕೊಂಡು ಇಟ್ಕೊಂಡು ಹೇಳ್ತಾಳಕ್ಕಿ. ಅಷ್ಟ ಹಂಗ ಮಾತಾಡ್ಸ್ಬೇಕಂತ ಅನಸ್ತ, ಸಿಕ್ಕಿದ್ಲ, ಸೊ ಮಾತಾಡ್ಸಿದೆ. Thank you, thank you.
ಕೈ ಮುಗಿತೀನಿ, ಸಣ್ಣ ಸಣ್ಣ ಆತೆ.
ಶರಣ ಶರಣಾರ್ಥಿ.
ನಾನು ಹೋಗಿ ಬಂದೀನಿ, ನೀನು ಬಾ.
ಏನ್ ತಗೊಂಡಿ?
ಬಾ ಬಾ, ಬಳೆ, ಕಿಲಿಪು, ಸರ, ಎಳಿ, ಬ್ಯಾಗ್ ತಗೊಂಡಿನಿ. ಹಿಂಗ ಕೊಡಿಸ್ತೀನಿ ಬಾ.
ಏ, ಬೇಡ ಬೇಡ.
ಬಾರ, ಬರ್ತೇ ಇಲ್ಲ, ಬರ್ತೀ ಇಲ್ಲ, ಬಾ. ಬಳೆ ತಗ ಬಾ. ರೊಕ್ಕ ಕೊಡ್ತೀನಿ ಬಾರ.
ಬೇಡ, ಇಲ್ಲೇ ಆಮೇಲೆ ಹೋಗೋಣ.
ಬಿಡವ, ನೀನು ಬರಲ್ಲ.
ನನ್ ಕಡೆ
ಫೋನ್ ಬರ್ಕೊಡ್ರಿ ಇಬ್ರು.
ಕೊಟ್.
ಮಾತಾಡ್ತೀನಿ ಯಾಗಾರ.
ಸಂಜನಾ ಫೋನ್ ನಂಬರ್.
ಪವಿತ್ರ.
ಚೆಂಚನವ ರೈತವಕ್ಕ.
ಪವಿತ್ರ, ಹೊಸ ಫೋನ್ ತಗೊಂಡಿ ಅಂತಲ್ಲ, ತೋರ್ಸೇ ಇಲ್ಲ.
ತೊಂಬೋಗ ನೋಡೋಣ.
ಮನೆಗೈತಿ, ಮನೆಗೆ.
ಏ ಇಲ್ಲಿ ಬರ್ತಾ, ಈಗ ತರ್ತಾಳ ಬಿಡು, ಈಗ ತರ್ತಾಳ ಬಿಡು, ಹೋಗ್ಲಿ.
ಹ್ಯಾಂಗ ತಂದಿ? ಹ್ಯಾಂಗ ತಂದಿ ಪವಿತ್ರ?
ಈಗ ಉಣ್ಣಾಗ ಉಂಡ್ರು.
ಆಮೇಲೆ ತೋರ್ಸವ.
ಯಾ ಅಂಗಡಿಯಾಗ ತಂದೆ?
ಅಯ್ಯೋ, ಆತ ಫ್ರೀ ಕೊಟ್ಟನ.
ಅಬಾಬು,
ಜಾಸ್ತಿ ಇಂದ್ರಗಲ ಒಂದು 10 ಮಂದ್ಯಾಗ ಹೋಗಿ ಬರ್ತತಿ
ಹಾ?
ಯಾರು ಕೊಟ್ರ ಫ್ರೀ?
ನೋಡಾಗ. ಅಲ್ಲಿ ಫೋನ.
ಒಳ್ಳೇದದ ಅನ್ಬಿಡ, ಭಾಳ ಮನುಷ್ಯ.
ಒಳ್ಳೆತದನ.
ಮತ್ತೆ ಅಷ್ಟರ ಇದು ಮಾಡ್ಯಾನಲ್ಲ.
ಡಾಕ್ಟ್ರು ಮಾಡ್ಯಾನ ಹಂಗೆಲ್ಲ.
ಅಂಗಡಿ ಮಾಡ್ಯಾನ.
ತಂಗಿ ಅಂದ ನಾನು ಕೊಟ್ಟಿನವ. ಅಯ್ಯ ಅಂದನ, ಜಾತ್ರೆಗೆ ಬಾ ಅಂದ, ಬಂದಿಲ್ಲ.
ಜಾತ್ರೆ ಬಾ ಅನ್ಕಂಡ.
ನೀನು ಇರ, ಮದಿಗೆ ಹೋಗಿ ಬರ್ರಲ್ಲ ನಮ್ಮ ತಂಗಿ ಮದಿಗೆ.
ನಿಮ್ ತಂಗಿ
ಯಾವಾಗ ಐತಿ ನಿಮ್ ತಂಗಿ ಮದ್ವೆ?
ನಾಳೆ ಶುಕ್ರವಾರ ಕೈ ಅಂಟೇನಂಕ
ಯಾರ್ದು?
ಇಲ್ಲ,
ಇಲ್ಲೇ ಇರ, ಹೋಗೋಣ ಮೊಮ್ಮಗಳಿಂದ.
ಯಾರ್ದು? ಐಶ್ವರ್ಯ ಅಂದ?
ನೋಡ, ಹ್ಞೂ ಅಂತ ಕೈ ಬಿಡ್ಬೇಡ, ನೀನು ಇರ್ತಿ ಯಾಕ?
ಐಶ್ವರ್ಯಂದ
ನಾ ನಾಳೆ ಹೋಗ್ತೀನಿ
ಬೇಡ.
ಬೆಂಗಳೂರಿಗೆ ಹೋಗ್ಬೇಕು ಆಕಿ.
ಬೆಂಗಳೂರಿಗೆ ಹೋಗ್ಕೊಳಕಿ.
ನಂದು ಆಫೀಸ್ ಐತಿ.
ಒಂದು ಏನ ಬಿಡು.
ಮತ್ತೆ
ಒಂದಿನ ಬಿಡ ಹೇಳ್ತಾಳ ಆಕೆ,
ಒಂದಿನ.
ಫೋನು ಮಾಡ್ತೀನಿ ಬರ್ತ್ಯಾ?
ಹೇಳ್ಕೊಂತಾಳ ಆಕೆ, ನಿಮ್ಗೆ ಯಾರು ಹೇಳ್ಬೇಕು ಹೇಳ್ತಾಳ.
ಹಾ, ಫೋನ್ ಮಾಡು. ಹಾ,
ಫೋನು ಮಾಡ್ತೀನಿ ಬರ್ತ್ಯಾ? ಇಲ್ಲ ಚುಟ್ಟಾಕಿನ ನೋಡ, ಇಲ್ಲ ಫೋನ ಹೇಳಂತೀನಿ.
ಚಿತ್ತಕಳಕಿ ಬಾ ನೀನು.
ಫೋನ್ ಮಾಡು, ಫೋನ್ ಮಾಡು.
ನಾವು ಸಣ್ಣವಂತೀವ, ನಾವು ಸಣ್ಣವಂತೀವಿ ಈಗ.
ಅಪ್ಪ ಅವ್ವ ಆರಾಮದಾರ?
ಎಲ್ಲಾರು ಆರಾಮ.
ದಲ್ಲ ಅಂಗಡಿ
ಹಾ, ಇಂಜಿನಿಯರ್.
ನೌಕರಿ ಏನ್ ಮಾಡ್ತಾರೆ?
ದೊಡ್ಡ ರೊಕ್ಕ. ಅಯ್ಯೋ, ಗಡ್ಡ್ಯಾಳ.
ಗೆಡ್ಡಾಳ.
ಇನ್ನ ಹೊಸ್ದಾಗಿ ಈಗ ಸೇರಾಳ, ಮನ್ ಸೇರಾಳ ಇನ್ನ.
ಮೊನ್ನೆ ಸೇರಾಳಿನ.
ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ, 100 ವರ್ಷ ಬಾಳಿ. ನೀವು ಎಷ್ಟು ಮಂದಿ ಅಕ್ಕ?
5 ಮಂದಿ.
ಮೂರು ಮಂದಿ.
3 ಮಂದಿ.
ಆಕಿ ಒಬ್ಬಾಕೆ ಹೆಣ್ಮಗಳು.
ಇಬ್ರು ಹುಡುಗರು.
ಅಲ್ಲದ ತಮ್ಮ.
ಅವ ನಮ್ಮ ತಮ್ಮ.
ಅಣ್ಣ ಬಂದಿದ್ನಲ್ಲ.
ಈತ
ಇವ್ರ ತಮ್ಮನ ಹೋಗ್ಬೇಕ್ ಬಂದಿದ್ದ.
ಇನ್ನು ಕೊಟ್ಟದ್ದು ಯಾವ
ಕೊಟ್ಟಿಲ್ಲಿನ.
ಇನ್ನ ಕೊಟ್ಟಿಲ್ಲ.
ಬೆಂಗಳೂರು. ಬೆಂಗಳೂರು.
ಬೆಂಗಳೂರ ನೋಡ, ಕೊಟ್ಟಿಲ್ಲ ಅಂತಿ ಮತ್ತೆ ಕೊಟ್ಟಾರಂತಿ ಹೆಂಗ?
ಅವ್ನ್ ನಂಬ್ತೇನ್ ನೀ? ಸುಳ್ಳು ಹೇಳ್ತಾನ.
ಬೆಂಗಳೂರು.
ಮತ್ತೆ ಈಕಿ ಬೆಂಗಳೂರಾಗ ಕೆಲಸ ಮಾಡ್ತಾಳಲ್ಲ, ಬೆಂಗಳೂರಾಗ ನೋಡ್ಬೇಕಂತ. ಬೆಂಗಳೂರು ತನ ಫೇಮಸ್ ಆಗಿ ನೀನೇನು?
ಅಲ್ಲಿ ಫೋನ್ ಹೋಗ್ತಾವ, ನಾನು
ತಡಿ ತಡಿ. ಸೊ ಇದಾಗಿತ್ತು ಅವ್ರ ಜೊತೆ ಏನೇನು ಮಾತಾಡಿದ್ದೆ ಅದೆಲ್ಲ ವಿಡಿಯೋ ಮಾಡಿ ಆದಷ್ಟು ಕ್ಲಿಪ್ಸ್ ಹಾಕೇನಿ. ಆಮೇಲೆ ನಮ್ಮ ತೇಜು ಕಡೆದೆಲ್ಲ ಇಸ್ಕೊಂಡು ಹಾಕೇನಿ. ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡೇನಿ. ಅವ್ರು ಎಷ್ಟು ಮಸ್ತ್ ಮಾತಾಡ್ತಾರಂತಂದ್ರೆ ಸಡನ್ನಾಗಿ ಅಂದ್ರೆ ಅಷ್ಟು ಪಟ್ಟಂತ ನಮಗೂ ಬರಂಗಿಲ್ಲ ಅಷ್ಟು ಆನ್ಸರ್ಸ್, ಅಷ್ಟು ಮಸ್ತ್ ಮಾತಾಡ್ತಾರೆ. ಮಂದ ಬುದ್ಧಿ ಅಂದ್ರೆ ಹೆಂಗಂದ್ರೆ <clears throat> emotions control ಆಗಲ್ಲ ಅವರಿಗೆ. ಮಾತು ಗೀತೆಲ್ಲ ಅದೇನೂ ಪ್ರಾಬ್ಲಮ್ ಇಲ್ಲ. ಎಮೋಷನ್ಸ್ ಅಂದ್ರೆ ಈಗ ಸಿಟ್ಟು ಕಂಟ್ರೋಲ್ ಆಗಂಗಿಲ್ಲ ಅಥವಾ ಅಳು ಕಂಟ್ರೋಲ್ ಆಗಂಗಿಲ್ಲ, ಖುಷಿ ಕಂಟ್ರೋಲ್ ಆಗಂಗಿಲ್ಲ. ಅಷ್ಟು ಬಿಟ್ರೆ ಏನೂ ಇಲ್ಲ. ಓಕೆ, she is normal. ಖುಷಿ ಆಕೈತಿ ಅಷ್ಟು ದೊಡ್ಡ ಸ್ಟೇಜ್ ಮೇಲೆ ಹೋಗಿ ಹಾಗೆಲ್ಲ ಮಾತಾಡಿ ಒಂಥರ ಗುರ್ತಿಸ್ತಾರೆ ಜನ ಕೊಪ್ಪಳದೊಳಗೆ. ಅವ್ರು ಎಲ್ಲೇ ಹೋದ್ರೂ ನೀವು ಕೊಪ್ಪಳ ಜಾತ್ರೆ ಒಳಗೆ ಮಾತಾಡಿರಲ್ಲ ಪವಿತ್ರ ಪವಿತ್ರ ಅಂತ ಹೇಳಿ ಗುರ್ತಿಸ್ತಾರೆ, ಖುಷಿ ಆಕೈತಿ. ಸೊ ಅವ್ರ ಜೊತೆ ಒಂದು ಸಣ್ಣದು ಹಂಗೆ ಒಂದು ಕನ್ವರ್ಸೇಷನ್ ನನ್ನ ಕಡೆಯಿಂದ ಎಷ್ಟಾಕೈತೆ ಅಷ್ಟು ವಿಡಿಯೋ ಮಾಡಿ ಹಾಕೀನಿ. ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ನು ಮಾಡ್ಕೊರಿ. Thank you so much for watching. <clears throat> Last ಮಟ್ಟ ವಿಡಿಯೋ ನೋಡಿದ್ದಕ್ಕೆ thank you so much. ಹಿಂಗೆ ವಿಡಿಯೋ ನೋಡ್ಕೊತೀರಿ. ಸಾರಿ, ವ್ಲಾಗ್ಸ್ ಮಾಡೋಕ್ಕಾಗತ್ತಿಲ್ಲ, ಕಂಟಿನ್ಯೂ ವ್ಲಾಗ್ಸ್ ಮಾಡ್ಬೇಕಂತ ಅನ್ಕೊಳತ್ತೀನಿ. ನಿಮ್ಮ ಮ್ಯಾಲಿಂದ ನೋಡ್ಬೇಕು ಏನಾಕೈತು ಅಂತೇಳಿ. Thank you.